ನಮ್ಮ ಕಾರ್ಯಕರ್ತರು ಹಿಂಗೆ.
NH Halesh ಅಂತೇಳಿ ಉತ್ತರ ವಿಧಾನಸಭಾ ಕ್ಷೇತ್ರದ ಒಬ್ಬ ಕಾರ್ಯಕರ್ತ. ನಾನು ನೇರವಾಗಿ ಅನಗಾಡು ವೀರೇಶ್ ಅವ್ರಿಗೆ ಪ್ರಶ್ನೆ ಮಾಡ್ತೀನಿ. ಯಾಕೆ ಪ್ರಶ್ನೆ ಮಾಡ್ತೀನಿ ಅಂದರೆ, ಅವರು ಈ ಜಿಲ್ಲೆಯಲ್ಲಿ ಮಾಜಿ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಹಾಗೂ ಲೋಕಸಭಾ ಕ್ಷೇತ್ರದ ಲೋಕಸಭಾ ಚುನಾವಣೆಯ ಸಂಚಾಲಕರಾಗಿ ಕೆಲಸ ಮಾಡಿದ್ದಾರೆ. ಲೋಕಸಭಾ ಕ್ಷೇತ್ರದ ಸಂಚಾಲಕರಾಗಿ ಅವರು ಆಯ್ಕೆ ಆದಾಗಿಂದ ಎಲ್ಲಿ ಪಕ್ಷ ಸಂಘಟನೆ ಮಾಡಿದ್ದಾರೆ, ಎಲ್ಲಿ ನಮ್ಮ MLAಗಳು, ಮಾಜಿ MLAಗಳಾಗಿರ್ಬೋದು, ಅವ್ರನ್ನ ಕಟ್ಕೊಂಡು ಕ್ಷೇತ್ರದಲ್ಲಿ ಅಡ್ಡಾಡಿದ್ದಾರೆ, ಕಾರ್ಯಕರ್ತರನ್ನ ಗುಂಪು ಮಾಡ್ಕೊಂಡು ಎಲ್ಲಿ ಅವರು ಪಕ್ಷ ಸಂಘಟನೆ ಮಾಡಿದ್ದಾರೆ, ಇದನ್ನು ಅವರು ಮನಗಂಡು ಮಾತಾಡಬೇಕು.
ಯಾವ ವಿಧಾನಸಭಾ ಕ್ಷೇತ್ರಕ್ಕೆ
ಆ ಮನಗಂಡು ಮಾತಾಡದೆ ಇರೋ ಕಾರಣನೇ ನಾವು ಪಕ್ಷ ಸೋಲೋಕ್ಕೆ ಕಾರಣ ಆಗಿದೆ. ಅದೇ ರೀತಿ ಅವರು ಮಾಜಿ ಜಿಲ್ಲಾಧ್ಯಕ್ಷ ಆಗಿದ್ದಾಗ ಎಷ್ಟು ಹೋರಾಟಗಳು ನಮಗೆ ಅವಕಾಶಗಳಿದ್ವು, ಎಷ್ಟು ಹೋರಾಟಗಳು, ಎಷ್ಟೆಷ್ಟೋ ಅಕ್ರಮಗಳು ನಡೆದಿದ್ವು, ಹಗರಣಗಳು ನಡೆದಿದ್ವು, ಯಾವುದೋ ಒಂದಕ್ಕೂ ಸಹ ಅವರೊಂದು ಹೋರಾಟನ ನೇತೃತ್ವ ಕೈಗೆತ್ಕೊಂಡಿಲ್ಲ. ಅಥವಾ ಯಾವುದೋ ಒಂದು ಹೋರಾಟ ನೇತೃತ್ವ ಕೈಗೆತ್ಕೊಂಡ್ರೆ 20 ಜನ ಬರ್ತಾ ಇರಲಿಲ್ಲ. ಅಂದಮೇಲೆ ಅವ್ರ ಪಕ್ಷ ಸಂಘಟನೆ ಹೆಂಗಿದೆ ಅಂತ ಗೊತ್ತಾಗ್ತೈತಿ. ಯಾವ ನೈತಿಕತೆ ಇಟ್ಕೊಂಡು ಇವರು ಕಾರ್ಯಕರ್ತರ ಬಗ್ಗೆ ಮಾತಾಡ್ತಾರೆ, ಎಲ್ಲ ಮುಖಂಡರ ಬಗ್ಗೆ ಮಾತಾಡ್ತಾರೆ, ಮತ್ತು ಲಗನ್ ಟೀಮ್ ಅನ್ನೋದು, ಇನ್ನೊಂದು ಟೀಮ್ ಅನ್ನೋದು. ದಯವಿಟ್ಟು ಯಾರು ಯಾವುದೇ ಕಾರಣಕ್ಕೂ ಪಕ್ಷನ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು. ನೀವು ಮನಗಂಡು ಏನೇ ಸಮಸ್ಯೆಗಳಿದ್ರು, ಏನೇ ನಿಮ್ಮ ಕುಂದುಕೊರತೆಗಳಿದ್ರು, ಹಾಗೆ ಸೋಲಿಗೆ ನಾವು ನಿಮ್ಮ ಸೋಲಿಗೆ ನೀವೇ ಕಾರಣ ಆಗಿದ್ದೀರಾ. ಯಾಕೆ ಕೋತಿ ಅದೇನೋ ತುಪ್ಪ ತಿಂದು ಮೇಕೆಗೋಸ್ತನ್ನ ಕೆಲಸ ಯಾಕೆ ಮಾಡ್ತೀರಾ? ಅದನ್ನು ತಾವು ಮನಗಂಡು ತಮ್ಮ ಸೋಲಿಗೆ ತಾವೇನು ಮಾನ್ಯ GMSiddeshwara ಅವರು ಸುತ್ತ ಇರ್ತಕ್ಕಂಥ ನೀವೆಲ್ಲರೇ ಕಾರಣ ಆಗಿದ್ದೀರಾ. ನೀವು ಆ ಸೋಲನ್ನು ತಮ್ಮ ಮೇಲೆ ಹಾಕ್ಯಂದ್ಲಾರ್ದ, ಆ ನೈತಿಕ ಹೊಣೆಯನ್ನು ನೀವೇ ಹೊರಬೇಕು.
ನೈತಿಕ ಹೊಣೆ ಹೊತ್ತು ನೀವೇ ಹೋಗ್ಬೇಕು.
ಆ ಹೊಣೆ ನೀವು ಹೊರ್ಲಾರ್ದ ಸುಮ್ಮನೆ ಈ ಲಗನ್ ಟೀಮ್ ಅಂತೇಳಿ ಅವ್ರ ಮೇಲೆ ಗೂಬೆ ಕೊಡ್ತಕ್ಕಂಥ ಕೆಲಸ ಮಾಡಬಾರ್ದು. ನೀವು ಏನೇ ಇದ್ದರೂ ಜಿಲ್ಲಾ ರಾಜ್ಯಾಧ್ಯಕ್ಷರಿದ್ದಾರೆ, ಜಿಲ್ಲಾಧ್ಯಕ್ಷರಿದ್ದಾರೆ, ಜಿಲ್ಲಾಧ್ಯಕ್ಷನ ಕರ್ಕೊಂಡು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಕೂತ್ಕೊಂಡು ಒಂದು ಸಭೆ ಮಾಡಿ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, ಮಹಾನಗರ ಪಾಲಿಕೆ ಚುನಾವಣೆ ಇದೆ, ತಾಲೂಕು ಪಂಚಾಯತ್ ಚುನಾವಣೆ ಇದೆ, ಗ್ರಾಮ ಪಂಚಾಯತಿ ಚುನಾವಣೆ ಇದೆ, ಇದಕ್ಕೆಲ್ಲ ಪಕ್ಷ ಸಂಘಟನೆ ಮಾಡಬೇಕು. ಅದನ್ನು ಹೊರತುಪಡಿಸಿ ಉತ್ತರದಲ್ಲಿ ಲೀಡ್ ಬರೋಕ್ಕೆ ನಾವು ಕಾರಣ, ಹೊನ್ನಾಳಿಯಲ್ಲಿ ಲೀಡ್ ಸೋಲಕ್ಕೆ ನೀವು ಕಾರಣ ಅಂತೇಳಿ ಈ ಥರ ಕೆಲಸ ಮಾಡ್ಬಾರ್ದು. ಉತ್ತರದಲ್ಲಿ ಲೀಡ್ ಬರೋಕ್ಕೆ ಯಾಕೆ ಕಾರಣ ಆಗಿದೆ ಅಂದರೆ, ಲೋಕಿಕೆರೆ ನಾಗರಾಜ್ ಅವರಾಗಿರ್ಬೋದು, ಮಾನ್ಯ ರವೀಂದ್ರನಾಥ್ ಅವರು ಹಿಂದಿನಿಂದಲೂ ಪಕ್ಷ ಕಟ್ಕೊಂತ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ಲೋಕಿಕೆರೆ ನಾಗರಾಜ್ ಅವರು ಬೆಳಗ್ಗೆ 6 ಗಂಟೆ ಅಂದೆ ರಾತ್ರಿ 10 ಗಂಟೆ ಅಂದೆ ಎಲ್ಲ ವಾರ್ಡ್ಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ ಅಡ್ಡಾಡಿ ಅವ್ರು ಯಾವ ರೀತಿ ಕಾರ್ಯಕರ್ತರಿಗೆ ಮನವೊಲಿಸಿ, ಕಾರ್ಯಕರ್ತರಿಗೆ ಸ್ಪಂದನೆ ಮಾಡಿ, ಆರೋಗ್ಯದಲ್ಲಿ ಏರುಪೇರಾದವರಿಗೆ ಮಾತಾಡಿಸಿ ಒಂದು ಒಳ್ಳೆಯದು ಕೆಟ್ಟದಕ್ಕೆ ಸ್ಪಂದಿಸಿರೋ ಕಾರಣನೇ ಇವತ್ತು ಉತ್ತರದಲ್ಲಿ ಈ ಮಟ್ಟಿಗೆ ಲೀಡ್ ಬರೋಕ್ಕೆ ಕಾರಣ ಆಗಿದೆ. ಅವ್ರ ಚುನಾವಣೆಯಲ್ಲಿ ನೀವು ಏನೇನು ಮಾಡಿದ್ದೀರಾ? ಕೋವಿಡ್ ಸಂದರ್ಭದಲ್ಲಿ ಅವ್ರು ಏನೇನು ಜನರಿಗೆ ಹೆಲ್ಪ್ ಮಾಡಿದ್ದಾರೆ?
ಇವೆಲ್ಲ ಮನಗಂಡು ಜನರು ಸಹ ಹೃದಯವಂತ ಲೋಕಿಕೆರೆ ನಾಗರಾಜ್ ಅವ್ರ ಮಖ ನೋಡಿ ಉತ್ತರದಲ್ಲಿ ಲೀಡ್ ಬರೋಕ್ಕೆ ಕಾರಣ ಆಗಿದೆ. ಅದನ್ನು ನಾವು ಲೀಡ್ ಕೊಡಿಸಿದ್ವಿ, ಚನ್ನಗಿರಿಯಲ್ಲಿ ನೀವು ಸೋಲಿಸಿದ್ರಿ, ಇವೆಲ್ಲ ಬಿಡ್ರಿ. ಜನರು ಪ್ರಜ್ಞಾವಂತರಿದ್ದಾರೆ. ನೀವು ಮಾಡಿರೋ ತಪ್ಪುಗಳನ್ನು, ನೀವು ಮಾಡಿರೋ ಲೋಪದೋಷಗಳನ್ನು ಮನಗಂಡು ಜನರು ಓಟ್ ಹಾಕಿದ್ದಾರೆ. ಹಾಗಾಗಿ ಅವನ್ನ ಮನಗಂಡು ಮುಂಬರೋ ಚುನಾವಣೆಯಲ್ಲಿ ನಾವೆಲ್ಲ ಪಕ್ಷ ಒಟ್ಟಾಗಿ ಸಂಘಟನೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇದೇ ರೀತಿ ಮತ್ತೆ ನೀವು ಮುಂದುವರ್ಸೋದಾತಂದರೆ ನಾವೆಲ್ಲ ಕಾರ್ಯಕರ್ತರು ಸರಿ, ನಾವು ಬೇರೆ ಬೇರೆ ನಿರ್ಣಯ ತಗೋಬೇಕಾಗುತ್ತೆ. ಅದನ್ನು ಮನಗಂಡು ನೀವು ಮುಂದೆ ರಾಜ್ಯಾಧ್ಯಕ್ಷರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಇದನ್ನು ಈ ಪ್ರೆಸ್ ಮೀಟ್ಗಳನ್ನು ವಾದವಾದಗಳನ್ನು ಇಲ್ಲಿಗೆ ಅಂತ್ಯ ಮಾಡಬೇಕಾಗಿ ನಾನು ಈ ಮೂಲಕನೂ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೂ ಕೇಳಕ್ಕೆ ಬಯಸ್ತೀನಿ.